ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಕಾರ್ತಿಕ್ ಕುಂದರ್ ಮಾತಾಡ್ತಾ ಇದ್ದೇನೆ. muda ಹಗರಣ ತಮಗೆಲ್ಲರಿಗೂ ಕೂಡ ಗೊತ್ತೇ ಇರುವಂತಹ ವಿಚಾರ. ಇದೀಗ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ fir ದಾಖಲಾಗಿದೆ. muda ಹಗರಣದ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಬೇಕಾಗಿಲ್ಲ, ನೀವೆಲ್ಲರೂ ಕೂಡ ನೋಡಿರ್ತೀರಿ. ಆದರೆ ಅವರನ್ನ ಇದೀಗ ಬಂಧಿಸಲಾಗ್ತದಾ? ಈ ಪ್ರಶ್ನೆಗೆ ನನ್ನ ಉತ್ತರ ಇಲ್ಲ. ಅವ್ರ ಮೇಲೆ ಯಾವ ಯಾವ ಸೆಕ್ಷನ್ಗಳಿವೆ ಅಂತ ಹೇಳಿದ್ರೆ I P C four twenty section ಇದೆ, four twenty six, four sixty five, four sixty eight, three forty ಮತ್ತು ತ್ರೀ ಫಿಫ್ಟಿ ಒನ್, ಇವಿಷ್ಟು ಸೆಕ್ಷನ್ಗಳಿದ್ರು ಕೂಡ ಅವರನ್ನು ಯಾಕೆ ಬಂಧನ ಕೂಡಲೇ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರೆ ಅವರು ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದಾರೆ. ರಾಜ್ಯವನ್ನ ನಡೆಸುವಂತಹ ಮುಖ್ಯಮಂತ್ರಿಗಳಾದ ಕಾರಣ ಅವರಿಗೆ ನೋಟಿಸ್ಗಳನ್ನು ನೀಡಲಾಗ್ತದೆ. ನೋಟಿಸ್ಗಳನ್ನ ನೀಡಿ ಆ ನೋಟಿಸ್ಗಳಿಗೂ ಕೂಡ ಅವರು ಹೆದರದೇ ಇದ್ರೆ ಅಥವಾ ಅವರು ಬರದೇ ಇದ್ರೆ ಆಗ ಅವರ ಮೇಲೆ ವಾರೆಂಟನ್ನು ಜಾರಿ ಮಾಡಲಾಗ್ತದೆ, ಅವರನ್ನು arrest ಮಾಡಲಾಗ್ತದೆ. ನಿಮಗೆ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ಇತ್ತೀಚೆಗಷ್ಟೇ ಕೇಜ್ರಿವಾಲ್ ರವರು arrest ಆದರು. ಕೇಜ್ರಿವಾಲ್ ರವರು ಯಾವ ರೀತಿಯಲ್ಲಿ arrest ಆದರು? ಸುಮಾರು ಒಂದು ಎಂಟರಿಂದ ಒಂಬತ್ತು ಬಾರಿ ಅವರಿಗೆ ನೋಟಿಸನ್ನು ಜಾರಿ ಮಾಡಲಾಯಿತು, ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ. ಆದರೂ ಕೂಡ ಏನು ನಾನು ಕಾನೂನಿಗಿಂತ ದೊಡ್ಡವನು ಅಂತ ಹೇಳಿ ಕೇಜ್ರಿವಾಲ್ ಕೂತ್ಕೊಂಡಾಗ ವಾರೆಂಟನ್ನು ಹೊರಡಿಸಿ ರಾತ್ರೋರಾತ್ರಿ ಅವರನ್ನು ಬಂಧಿಸಲಾಗ್ತದೆ. ಇದು ಒಂದು ವಿಚಾರವನ್ನು ಗಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ. ಇನ್ನೊಂದು ರೀತಿಯಲ್ಲಿ ನೋಡೋದಾದ್ರೆ, ಇನ್ನೊಂದು ಆಯಾಮದಲ್ಲಿ ನೋಡುವ ನೋಡುವುದಾದ್ರೆ ಕಳೆದ ಬಾರಿ ಯಡಿಯೂರಪ್ಪನವರ ಮೇಲೆ ಕೂಡ ಇದೇ ರೀತಿಯ ಎಲಿಗೇಷನ್ಗಳು ಬಂದಾಗ ಯಡಿಯೂರಪ್ಪ ಅವರು ಕೂಡ ಹಠ ಹಿಡಿದು ಕೂತ್ಕೊಂಡಿದ್ರು, ಇಲ್ಲ ನಾನು ರಾಜೀನಾಮೆಯನ್ನ ನೀಡಲ್ಲ, ಏನಿವಾಗ ಅಂತ ಹೇಳಿ. ಆಗ ಸ್ವತಃ ಹೈಕಮಾಂಡ್ ಇಲ್ಲಿಗೆ ಬರ್ತದೆ, karnataka ಕ್ಕೆ ಬರ್ತದೆ. ಅರುಣ್ ಜೇಟ್ಲಿ ಅವರು ಬಂದು ಯಡಿಯೂರಪ್ಪರವರ ಮನವನ್ನು ಒಲಿಸಿ, ದಯವಿಟ್ಟು ಜನರಿಗೆ ನಾವು ತಪ್ಪು ಮಾಹಿತಿಯನ್ನು ನೀಡಿದಾಗುತ್ತೆ, ನೀವು ದಯವಿಟ್ಟು ರಾಜೀನಾಮೆಯನ್ನು ಕೊಡಬೇಕು ಅಂತ ಹೇಳಿದಾಗ ಯಡಿಯೂರಪ್ಪರವರು ರಾಜೀನಾಮೆಯನ್ನು ಕೊಡ್ತಾರೆ. ಅದಾದ ನಂತರ ಅವರ ಬಂಧನವೂ ಆಗ್ತದೆ. ಆ ಎಲ್ಲ ಕಥೆಗಳು ಕೂಡ ನಿಮ್ಗೆ ಗೊತ್ತಿದೆ. ಆದರೆ ಈ ಬಾರಿ ಈ ಬಾರಿ ಸಿ ಎಂ siddaramaiahರವರ ಪರವಾಗಿ congress ಹೈಕಮಾಂಡ್ ನಿಂತಿದೆ. ಸೊ ಯಾಕೆ ಅವರ ಪರವಾಗಿ ನಿಂತಿದೆ ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಕೇಳ್ತದೆ, ಬೀಳ್ತದೆ. ಅದಕ್ಕೆ ಉತ್ತರವನ್ನು ನೀಡುವುದಾದ್ರೆ ಸಿ ಎಂ siddaramaiahರವರನ್ನ ಕುರ್ಚಿಯಿಂದ ಕೆಳಗಿಳಿಸಿದ್ರೆ ಬಹುತೇಕ congress ಸರ್ಕಾರವೇ ಪತನವಾಗ್ತದೆ. ಕಾರಣ, siddaramaiahರವರಿಗೆ ಇರುವಂತಹ congress ಶಾಸಕರ ಬೆಂಬಲ ಏನಿದೆ ಇದು ಬೇರೆ ಯಾವುದೇ congress ನಲ್ಲಿ ಬೇರೆ ಯಾರಿಗೂ ಇಲ್ಲ. ನೀವು ಹೇಳ್ಬೋದು ಡಿ ಕೆ she ಅಂತ ಹೇಳಿ, ಡಿ ಕೆ she ಜೊತೆಯಲ್ಲಿ ಹೆಚ್ಚಂದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ಶಾಸಕರಿದ್ರೆ ಸಿ ಎಂ siddaramaiahರವರ ಹತ್ರ ಇಡೀ ಸರ್ಕಾರವನ್ನು ಅಲ್ಲಾಡಿಸುವಂಥ ಅಥವಾ ಇಡೀ ಸರ್ಕಾರವನ್ನು ಪತನ ಮಾಡುವಂಥ ಕೆಪಾಸಿಟಿ ಇದೆ. ಸೊ ಹಾಗಾದ್ರೆ ಈಗ ಏನು ಮಾಡಲಿಕ್ಕೆ ಸಾಧ್ಯವಿಲ್ವಾ ಈ ಕೇಸ್ನಲ್ಲಿ ಅಂತ ನೀವು ಹೇಳುವುದಾದ್ರೆ ಸಾಧ್ಯವಿದೆ. ಸ್ನೇಹಮಯಿ ಕೃಷ್ಣ ಅವರು ಏನು ದೂರುದಾರರಿದ್ದಾರೆ, ಅವರು ನಾಡಿದ್ದು ಸೋಮವಾರ ಕೋರ್ಟಿಗೆ ನೇರವಾಗಿ ನಾನು ಹೋಗ್ತೇನೆ ಅಂತ ಹೇಳ್ತಾ ಇದ್ದಾರೆ. ಕೋರ್ಟಿನಲ್ಲಿ ಅವರು ವಾದವನ್ನ ಮಂಡಿಸ್ತಾರೆ. ಅದನ್ನು ಎಕ್ಸ್ಪ್ಲೇನ್ ಮಾಡ್ತೇನೆ. ಅದಕ್ಕೂ ಮೊದಲಿಗೆ ನಿಮ್ಗೊಂದು ಪಾಯಿಂಟ್ ಅನ್ನು ಹೇಳಬೇಕು. ಸಿ ಬಿ ಐ ಅವರು ರಾಜ್ಯದಲ್ಲಿ ತನಿಖೆಯನ್ನು ವಹಿಸ್ಕೊಳ್ಬೇಕಾದ್ರೆ ರಾಜ್ಯದ ಪರ್ಮಿಷನ್ ಅನ್ನ ಪಡೆದುಕೊಂಡು, ರಾಜ್ಯ ಸರ್ಕಾರದ ಪರ್ಮಿಷನ್ ಪಡೆದುಕೊಂಡೇ ಅವರು ತನಿಖೆಯನ್ನ ಮಾಡಬೇಕಾಗ್ತದೆ.
ಈ ವಿಚಾರವನ್ನು ಗಮನದಲ್ಲಿಟ್ಟುಕೊಂಡಾಗ ಎಸ್ ಎಂ ಕೃಷ್ಣರವರು ಎರಡ್ ಸಾವಿರದ ಐದರಲ್ಲಿ ಈ ಒಂದು ನಿಲುವನ್ನ ಅವರು ವಜಾ ಮಾಡ್ತಾರೆ. ಇಲ್ಲ, ಭ್ರಷ್ಟಾಚಾರಗಳ ವಿರುದ್ಧವಾಗಿ ನೇರವಾಗಿ ವಿಚಾರಣೆಯನ್ನ ಮಾಡುವಂಥ ಹಕ್ಕು ಸಿ ಬಿ ಐಗೆ ಇದೆ ಅಂತ ಹೇಳಿ ಎರಡ್ ಸಾವಿರದ ಐದರಲ್ಲಿ ಎಸ್ ಎಂ ಕೃಷ್ಣರವರು ರೂಲ್ಸನ್ನು ಚೇಂಜ್ ಮಾಡ್ತಾರೆ. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಅದೇ ರೀತಿಯಲ್ಲಿ ನಡೆದುಕೊಂಡು ಬಂದಿತ್ತು. ಈ ಬಾರಿ ನೇರವಾಗಿ ಇನ್ನೇನು ಸಿ ಬಿ ಐ ಅವರು ಎಂಟ್ರಿ ಆಗ್ತಾರೆ ಅನ್ನುವಾಗ ಸಿ ಎಂ siddaramaiahರವರು ರೂಲ್ಸನ್ನು ಮತ್ತೆ ಬದಲಿಸ್ತಾರೆ. ರಾಜ್ಯ ಸರ್ಕಾರದ ಅನುಮತಿಯನ್ನ ಪಡೆಯದೆ ಸಿ ಬಿ ಐ ಅನುಮತಿಯನ್ನ ಪಡೆದುಕೊಂಡು ಮಾತ್ರ ತನಿಖೆಯನ್ನ ಮಾಡಬೇಕು ಅನ್ನುವಂತಹ ರೂಲ್ಸನ್ನು ಬದಲಿಸ್ತಾರೆ. ಸೊ ಹಾಗಾಗಿ ಸಿ ಬಿ ಐಗೂ ಕೂಡ ಮುಳುವಾಗಿದೆ ಇದೀಗ. ಸೊ ಈಗ ಏನಾಗ್ತದೆ ಅಂತ ಹೇಳಿದ್ರೆ, ಕೃಷ್ಣರವರೇನಿದ್ದಾರೆ ದೂರುದಾರರು, ಅವ್ರು ನೇರವಾಗಿ ಕೋರ್ಟಿಗೆ ಹೋಗ್ತಾರೆ. ಕೋರ್ಟಿನಲ್ಲಿ ಈಗಾಗಲೇ ಲೋಕಾಯುಕ್ತವನ್ನ ಇವರು ತಡೆ ಹಿಡಿದಿದ್ದಾರೆ. ಸಿ ಎಂ siddaramaiahರವರಿಗೆ ಲೋಕಾಯುಕ್ತ ಹೆದರುತ್ತೆ, ಹಾಗಾಗಿ ಸಿ ಬಿ ಐ ತನಿಖೆಗೆ ಇದನ್ನು ವಹಿಸಬೇಕು ಅಂತ ಮನವಿಯನ್ನ ಮಾಡ್ಕೊಳ್ತಾರೆ. ಆ ಸಂದರ್ಭದಲ್ಲಿ ಕೋರ್ಟ್ ಮನಸ್ಸು ಮಾಡಿದರೆ ಕೋರ್ಟಿನ ಮೂಲಕವಾಗಿ ಸಿ ಬಿ ಐ ತನಿಖೆಗೆ ಇದನ್ನು ವರ್ಗಾಯಿಸಬಹುದಾಗಿದೆ. ಆ ಸಂದರ್ಭದಲ್ಲಿ ಸಿ ಬಿ ಐ ಅಧಿಕಾರಿಗಳೇನಿದ್ದಾರೆ ಇವರನ್ನು ವಶಕ್ಕೆ ಪಡೆದು ತನಿಖೆಯನ್ನು ನಡೆಸಿ ಬೇಕಿದ್ದರೆ ಇವರನ್ನು arrest ಮಾಡ್ತಾರೆ. ಸೊ ಇವಿಷ್ಟು ಮುಂದಾಗುವಂಥ ವಿಚಾರಗಳು.